ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂವಿಧಾನಬದ್ಧವಾಗಿ ಸಿಗುವಂತಹ ಎಲ್ಲ ಸೌಲಭ್ಯಗಳನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಬೇಕು ಎನ್ನುವ ಮಹತ್ತರ ಉದ್ದೇಶವನ್ನು ಹೊಂದಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆದೇಶದಂತೆ ಪ್ರತಿ ತಾಲೂಕು ಕೇಂದ್ರದಲ್ಲಿ ಜನತಾ ದರ್ಶನ ಕಾರ್ಯಕ್ರಮದ ಮೂಲಕ ಇಡೀ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಆಗಮಿಸಿದ್ದು, ತಾಲೂಕು ಕೇಂದ್ರದ ಅಧಿಕಾರಿಗಳಿದ್ದು ತಮ್ಮ ಸಮಸ್ಯೆಗಳಿಗೆ ಅರ್ಜಿಗಳನ್ನು ಸಲ್ಲಿಸುವ ಮೂಲಕ ಸೌಲಭ್ಯ ಪಡೆದುಕೊಳ್ಳಬೇಕು ಎಂದು ಸಂಸದ ತುಕಾರಾಂ ಕರೆ ನೀಡಿದರು. ಅವರು ಸಂಡೂರು ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಯಾವುದೇ ರೀತಿಯ ಪಕ್ಷಪಾತವಿಲ್ಲದೆ ಎಲ್ಲ ರೀತಿಯ ಕುಂದುಕೊರತೆಗಳನ್ನು ನಿವಾರಿಸುವಂತಹ ಕಾರ್ಯ ಇದಾಗಿದೆ. ಸರ್ಕಾರಿ ಸೌಲಭ್ಯಗಳು ಪ್ರತಿಯೊಬ್ಬರಿಗೆ ತಲುಪಿಸಬೇಕು. ಅದರಲ್ಲೂ ಪ್ರಮುಖವಾಗಿ ಮಹಿಳೆಯರಿಗೆ, ವೃದ್ಧರಿಗೆ, ರೈತರಿಗೆ, ಅಂಗವಿಕಲರಿಗೆ ಅನುಕೂಲವಾಗುವಂತಹ ಯೋಜನೆ ಇದಾಗಿದ್ದು ಬಳಸಿಕೊಳ್ಳಿ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಠಾಕೂರ್ ಉಪಸ್ಥಿತರಿದ್ದು, ಸಾರ್ವಜನಿಕರಿಂದ ಬಂದಂತಹ ಅರ್ಜಿಗಳನ್ನು ಸ್ವೀಕರಿಸುವುದರ ಜೊತೆಗೆ ಅವುಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸುವ ಮೂಲಕ ಸಮಸ್ಯೆ ಬಗೆಹರಿಸಲು ಸೂಚಿಸಿದರು. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ಸಂಕನೂರು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಷಡಾಕ್ಷರಯ್ಯ H, doctor IR ಅಕ್ಕಿ, NK Venkatesh, Ravikumar, Manjunath Reddy ಅವರು ಸಹ ಉಪಸ್ಥಿತರಿದ್ದರು. ಸಮಾರಂಭದಲ್ಲಿ ತಹಶೀಲ್ದಾರ್ ಅನಿಲ್ ಕುಮಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ತಾಲೂಕಿನ ಎಲ್ಲ ಸಾರ್ವಜನಿಕರಿಗೆ ಅನುಕೂಲವಾಗುವಂತಹ ಕಾರ್ಯಕ್ರಮ ಇದಾಗಿದೆ. ಸಮಸ್ಯೆಗಳು ಜಿಲ್ಲಾ ಹಂತದಲ್ಲಿದ್ದರೆ ಇಲ್ಲಿಯ ಜಿಲ್ಲಾಧಿಕಾರಿಗಳು ಬಗೆಹರಿಸುತ್ತಾರೆ ಹಾಗೂ ಸಮಸ್ಯೆಯನ್ನು ಆಲಿಸುತ್ತಾರೆ. ತಾಲೂಕು ಮಟ್ಟದಲ್ಲಿದ್ದರೆ ಅದನ್ನು ತಕ್ಷಣ ಬಗೆಹರಿಸಲಾಗುವುದು. ಆದ್ದರಿಂದ ಶಾಂತಿಯಿಂದ ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು. ವರದಿಗಾರರು ರಾಜು ಪಾಳೇಕರ್, A2Z news, Sandur taluk.
ನಮ್ಮ ಇಡೀ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಹಾಗೂ ಜನ ಭಾರತ ಸರ್ಕಾರದ ಮಾನ್ಯ ಸಂಸದರು ಜಿ ತುಕಾರಾಂ ಸರ್ ಕೂಡ ಇದ್ದಾರೆ. ತಮ್ಮ ಅಹವಾಲುಗಳನ್ನ ಸರದಿ ಸಾಲಿನಲ್ಲಿ ಸಲ್ಲಿಸಬೇಕು ಅಂತ ಹೇಳಿ ತಮ್ಮನ್ನ ಕೇಳ್ಕೊಳ್ತಿದ್ದೇನೆ.
ನಾನು ಹೇಳಿದ್ದೀನಿ, ಆ ಬೆಡ್ಗಳು ಇವೆಲ್ಲ
ಸ್ವಲ್ಪ ಬಿಡ್ರಪ್ಪ.
ನಿಮಿಷ ಒಂದೊಂದೇ ಮಾಡೋಣ.
ಬರ್ಲಿಕ್ಕೆ ದಾರಿ ಬಿಡಿ.
ಮಾಡೋಣ. ಒಳ್ಳೆ.
ಮಾತಾಡಿ ಅದನ್ನೆಲ್ಲ. ಸಂಡೂರಿನ APMC ಜಾಗದಲ್ಲಿ ರೈತನಿಗೆ ಪ್ರತ್ಯೇಕ ಸಂತೆ ಮಾಡಿಕೊಡುವುದು. ಮೊನ್ನೆ 2 ಕೋಟಿ ಕೊಟ್ಟು ಡೆವಲಪ್ಮೆಂಟ್ ಮಾಡಿದೀನಿ, ಅದು ಸಂತೆ ಕೂಡ ಮಾಡ್ಕೊಡ್ತೀನಿ. ಸಂಡೂರು ಪಟ್ಟಣ ಸೇರಿ ಸುತ್ತಮುತ್ತ ಗ್ರಾಮಗಳಿಗೆ ಅನುಕೂಲವಾಗುವಂತೆ ವೇ ಬ್ರಿಡ್ಜ್ ಕೂಡ 25 ಲಕ್ಷಕ್ಕೆ ಆಗೈತೆ. ಬರಿಬೇಕಪ್ಪ ನೀವು ಪೇಪರ್ನಲ್ಲೆಲ್ಲ ಏನೇನು ಕೆಲಸ ಮಾಡಿವಂತ. ಸಂಡೂರಿನಲ್ಲಿರುವ APMC ಮಳಿಗೆಗಳಿಗೆ ಸಂಬಂಧಪಟ್ಟ ಬೆಳೆಗಳನ್ನು ಮಾರಾಟ ಮಾಡುವ ನಾನು ಸರ್ ಇದೊಂದು ನೋಟ್ ಮಾಡ್ಕೋಬೇಕು ಸರ್. ಅಲ್ಲಿ ಎಲ್ಲ ಕಾಂಪ್ಲೆಕ್ಸ್ಗಳು ಇದಾವೆ ಸರ್, ಎಲ್ಲ ಕಂಪ್ಲೀಟ್ ಆಗಿ ಅಲ್ಲೇ ಸಂಡೂರು APMC ಒಳಗೆ ರೀಟೆಂಡರ್ ಮಾಡಕ್ ಹೇಳಿ ಸರ್ ಎಲ್ಲ. ಇಮಿಡಿಯೇಟ್ ಆಗಿ APMC secretary ಯಾರಿದ್ದಾರೆ? ಈ ರೈತರಿಗೆ ಎಲ್ಲ ತಗೊಂಡು ಅಲ್ಲಿ ಎಷ್ಟು ಕಾಂಪ್ಲೆಕ್ಸ್ಗಳು ಇದಾವಮ್ಮ ಬರ್ಕಳಮ್ಮ, ಇದನ್ನ ಎಲ್ಲ ರೀಟೆಂಡರ್ ಮಾಡ್ರಮ್ಮ, ಎಲ್ಲ ಓಸು ಕಾಂಪ್ಲೆಕ್ಸ್ಗಳನ್ನೆಲ್ಲ. ಅಂದ್ರೆ ರೈತರಿಗೆ ಅನುಕೂಲ ಆಗಂಗ್ ಮಾಡ್ಕೊಡಿ ಅದ್ರಾಗೆಲ್ಲ. ಎಲ್ಲ ಗಿರೀಶ್ ಕಲಂದರ್ ಯಾಕೆ ಮೀಟಿಂಗ್? ಅದೆಲ್ಲ ಚಿರತೆ ಸುಶೀಲ ನಗರದಾಗ ಬಂದತೆ, ಕರಡಿ ಇವತ್ತು ಜಯಸಿಂಗ್ಪುರದಾಗ ಬಂದತೆ. ಅದೆಲ್ಲ ಮಾಡಿ ನೀವು ಮಾಡ್ಬೇಕು. ಅಟೆಂಡ್ ಮಾಡೋದಲ್ಲ, ಅದಕ್ಕೆ ಸರಿಯಾದಂತ ಕ್ರಮ ಕೈಗೊಳ್ಬೇಕು. ಬರೇ ಮಣ್ಣು ತುಂಬಿಸ್ ಕಳ್ಸೋದಲ್ಲ ನಿಮ್ ಕೆಲ್ಸಗಳು, ಈ ಕೆಲ್ಸಗಳು ಮಾಡ್ಬೇಕು ಜನರ ಪರವಾಗಿ. ಒಂದ್ ಕಡೆಗೆ ಹೇಳಿದ್ದೆ, ಬರೇ ಮೈನಿಂಗ್ ಮಾಡ್ಬೇಡ್ರಪ್ಪ, ಬರೇ ಪರ್ಮಿಟ್ ಬರೆಯೋದು, ಪರ್ಮಿಟ್ ಹರಿಯೋದು, ಈ ಕೆಲಸ ಕೂಡ ಮಾಡ್ರಿ ಅಂತ ಹೇಳಿದೀನಿ. ಹೇಳಿದಿನಲ್ಲ, ಮತ್ತೆ ಏನ್ ಮಾಡೋದು ಮತ್ತೆ? ಅವು ಪ್ರಾಣಿಗಳು, ಮೂಕಿದ ಪ್ರಾಣಿಗಳು.
ಎದಕ್ಕೋಸ್ಕರ ಬಂದಿರ?
ಸರ್, ಅವ್ರಿಗೆ ಸ್ಟಿಕ್ಸ್ ಬ್ಲೈಂಡಿಗೆ ಸ್ಟಿಕ್ಸ್ ಪುರಸಭೆಯಿಂದ ಇದಾಗಿದೆ, ಸ್ಯಾಂಕ್ಷನ್ ಆಗಿದೆ.
ಸ್ಟಿಕ್ ಬೇಕು.
ಅದಕ್ಕೆ ಇದು ಮಾಡಕ್ ಬಂದಿದೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.